Sir double lock ದೋಟಿಗಳು ಸಿಕ್ಕದು ನಮ್ಮಲ್ಲಿ ಅರವತ್ತಡಿ, ಎಪ್ಪತ್ತಡಿ, ಎಂಬತ್ತಡಿ. ಅಡಿಕೆ ಕೊಯ್ಯೋಕ್ಕೋಸ್ಕರ ಇದು ಫೇಮಸ್ ಆಗಿದೆ. ಅಡಿಕೆ ಫಸ್ಟು ತೆಂಗು ಮತ್ತು ಕೊಳೆ ರೋಗಕ್ಕೆ ಔಷಧಿ ಹೊಡ್ಕೊಳಕ್ಕೋಸ್ಕರ, ಕಾರ್ಬನ್ಗೆ ತೆಂಗಿನಕಾಯಿ ಕೆಡೋಕ್ಕೆ, ಔಷಧಿ ಹೊಡೆಯೋಕ್ಕೆ, ಕೊಳೆ ರೋಗಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಮ್ಮಲ್ಲಿ ಎಪ್ಪತ್ತಡಿ, ಎಂಬತ್ತಡಿ, ಅರವತ್ತಡಿ, ಹನ್ನೊಂದು ಲಾಕು, ಒಂಬತ್ತು ಲಾಕು, ಹತ್ತು ಲಾಕು, ಹನ್ನೆರಡು ಲಾಕು ಈ ಇಷ್ಟೇ. ನಮ್ಮ ಹೆಸರು ಬಂದ್ಬಿಟ್ಟು ಅಶೋಕ್ ಅಂತ. ನಮ್ಮ ಶಾಪ್ ಇರೋದು ಚಿಕ್ಕಮಗಳೂರು ಡಿಸ್ಟಿಕ್ ತರೀಕೆರೆಯಲ್ಲಿ ಕೋಡಿ ಕ್ಯಾಂಪಲ್ಲಿರೋದು ಶ್ರೀ ಮಾರುತಿ ಅಗ್ರಿಕೇರ್ ಅಂತ. ನಾವು ಈಗ ಮಾತಾಡ್ತಿರೋ ವಿಷಯ ಬಗ್ಗೆ ಕಾರ್ಬನ್ ದೋಟಿ ಸರ್, ಕಾರ್ಬನ್ ದೋಟಿದ್ರ ಬಗ್ಗೆ ಮಾತಾಡ್ತಿದ್ದೀವಿ. ಇದು ಅಡಿಕೆ ಕೊಯ್ಯೋಕ್ಕೆ, ತೆಂಗಿನಕಾಯಿ ಕೆಡೋಕ್ಕೆ, ಔಷಧಿ ಹೊಡೆಯೋಕ್ಕೆ, ಕೊಳೆ ರೋಗಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಮ್ಮಲ್ಲಿ ಎಪ್ಪತ್ತಡಿ, ಎಂಬತ್ತಡಿ, ಅರವತ್ತಡಿ, ಹನ್ನೊಂದು ಲಾಕು, ಒಂಬತ್ತು ಲಾಕು, ಹತ್ತು ಲಾಕು, ಹನ್ನೆರಡು ಲಾಕು ಈ ಇಷ್ಟು ಐಟಮ್ ಸಿಗ್ತದೆ ಸರ್. ಇದ್ರ ಸ್ಪೇರ್ ಬಂದ್ಬಿಟ್ಟು ಲಾಕು, ಪೈಪು ಎಲ್ಲ ಸಿಗ್ತದೆ ನಮ್ಮ ಹತ್ರ. ಏಟ್ ದರ್ ಸ್ಪೇರ್ ಸಿಗುತ್ತೆ. ಇದು ಸಬ್ಸಿಡಿ ಬೆಲೆಯಲ್ಲಿ ಕೊಡ್ತೀವಿ ಸರ್, ನಾವು ಸಬ್ಸಿಡಿಲಿ ಕೊಡ್ತಿದ್ದೀವಿ. ಯಾರಿಗ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್. ಇದನ್ನು ಸಬ್ಸಿಡಿ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಎಮ್ ಟೆಕ್ ಅಂತ ನಮ್ಮ ಬ್ರ್ಯಾಂಡ್ ಬಂದ್ಬಿಟ್ಟು ಎಮ್ ಟೆಕ್ ಬ್ರ್ಯಾಂಡ್ ಅಂತ. ಡಬಲ್ ಕೋಟಿಂಗ್ ಇರುತ್ತೆ, ಹೆವಿ ಬರುತ್ತೆ ಸರ್, ಹೆವಿ ಬರುತ್ತೆ, ಬಳಕಲ್ಲ ಜಾಸ್ತಿ. ಬೇಕಾದ್ರೆ ನೋಡ್ರಿ ನೀವೇ, ತೆಗೆದು ತೋರಿಸ್ತೀವಿ. ಲಾಕೆಲ್ಲ ಡಬಲ್ ಲಾಕ್ ಇರುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಸ್ಲಿಪ್ ಲಾಕ್ ಸರ್, ತೆಗಿಯಕ್ಕೆ ಬರಲ್ಲ ಹೊರಗಡೆ, ಹೊರಗಡೆ ತೆಗಿಯಕ್ಕೆ ಬರಲ್ಲ, ಆ್ಯಂಟಿ ಸ್ಲಿಪ್ ಇರುತ್ತೆ. ಚೆನ್ನಾಗಿದೆ ಸರ್ ಇದು. ಸರ್ ಡಬಲ್ ಲಾಕ್ ದೋಟಿಗಳು ಸಿಕ್ಕದು ನಮ್ಮಲ್ಲಿ ಅರವತ್ತಡಿ, ಎಪ್ಪತ್ತಡಿ, ಎಂಬತ್ತಡಿ. ಅಡಿಕೆ ಕೊಯ್ಯೋಕ್ಕೋಸ್ಕರ ಇದು ಫೇಮಸ್ ಆಗಿದೆ. ಅಡಿಕೆ ಫಸ್ಟು ತೆಂಗು ಮತ್ತು ಕೊಳೆ ರೋಗಕ್ಕೆ ಔಷಧಿ ಹೊಡ್ಕೊಳಕ್ಕೋಸ್ಕರ ಕಾರ್ಬನ್ ದೋಟಿ ತರಿಸಿದ್ವಿ ಸರ್ ನಾವು. ನಮ್ಮ ತರೀಕೆರೆಯಲ್ಲಿ ಭಾರಿ ಜನ, ಸುಮಾರು ಜನ ಕೇಳ್ತಿದ್ರು, ಅದಕ್ಕೋಸ್ಕರ ತರೀಕೆರೆಯಲ್ಲಿ ಪರಿಚಯ ಮಾಡ್ತಿದೀವಿ. ಎಮ್ ಟೆಕ್ ಅಂತ ನಮ್ಮ ಕಂಪ್ನಿ ಹೆಸರು. ಇದು ಒಳ್ಳೆ ಬೆಲೆಯಲ್ಲಿ ರೈತರಿಗೆ ಕೊಡ್ತಿದ್ದೀವಿ. ಮತ್ತೆ ಒಂದು ವರ್ಷ ವಾರಂಟಿ ಕೊಡ್ತೀವಿ. ಲಾಕು, ಪೈಪು ಯಾವುದೇ ಸತ ಮುರಿದವ್ರು ಸತ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡಿ ಸರ್. ನಿಮ್ಮ ಹತ್ರ ಹತ್ತು ರೂಪಾಯಿ ಕಾಸ್ಟ್ ಇಸ್ಕೊಂಡಂಗೆ ಈ ಪೈಪ್ ಸತ ನೀವೇ ಮುರ್ಕೊಂಬಂದು ಚೇಂಜ್ ಮಾಡ್ಕೊಡ್ತೀವಿ. ಅಷ್ಟು ಗ್ಯಾರಂಟಿ ನಾವು ಕೊಡ್ತೀವಿ ಸರ್ ನಮ್ಮ ಬ್ರಾಂಡ್ ಬಗ್ಗೆ. ಚೆನ್ನಾಗಿದೆ. ಎಪ್ಪತ್ತಡಿ, ಎಂಬತ್ತಡಿ, ಅರವತ್ತಡಿ ದೋಟಿ ಸಿಗುಡು ಕಾರ್ಬನ್ ದೋಟಿ ಸಬ್ಸಿಡಿ ಬೆಲೆಯಲ್ಲಿ ಕೊಡ್ತೀವಿ ಸರ್. ಸರ್ ಬೇರೆ ಕಡೆ ಕಮ್ಮಿ ರೇಟಿಗೆ ಸಿಗ್ತವೆ, ಅದಷ್ಟು ಸಿಗ್ತವೆ, ಇಷ್ಟು ಸಿಗ್ತವೆ. ನಮ್ಮ ಕ್ವಾಲಿಟಿ ಬೇರೆ ಸರ್. ಎಮ್ ಟೆಕ್ ಅಂತ ಏಯ್ಟಿ ಫೀಟ್ ಬರುತ್ತೆ, ಆ್ಯಂಟಿ ಸ್ಲಿಪ್ ಬರುತ್ತೆ ಸರ್, ಆ್ಯಂಟಿ ಸ್ಲಿಪ್ ಟೆಕ್ನಾಲಜಿ ಬರುತ್ತೆ. ಚೆನ್ನಾಗಿದೆ ಸರ್ ಇದು ನೋಡಿ. ಮತ್ತೆ ಕರೆಂಟ್ ಹೊಡೆಯಲ್ಲ, ಅದು ಹೊಡೆಯಲ್ಲ. ಯಾವುದೇ ಕಂಪ್ನಿ ದೋಟಿ ತಗೊಂಡ್ರು ಕರೆಂಟ್ ಹೊಡೆದೇ ಹೊಡೆಯುತ್ತೆ. ಫಾರ್ ಸೇಫ್ಟಿ ಮಾಡಿದ್ದಾರೆ ಅಷ್ಟೇ. ಇದರಲ್ಲಿ ಕರೆಂಟ್ ಹೊಡೆಯಲ್ಲ ಅಂತ ಯಾವುದೇ ಇಲ್ಲ. ಇಲ್ಲಿ ನೋಡಿ, ಇದ್ರ ಮೇಲೆ ಪ್ರಿಂಟಿಂಗ್ ಕೊಟ್ಟಿರ್ತೀವಿ. ಕರೆಂಟ್ ಕರೆಂಟು ಸತ ಹೊಡೆಯುತ್ತೆ, ಅದು ಫಾರ್ ಸೇಫ್ಟಿ ಕೊಟ್ಟಿದ್ದಾರೆ ಸ್ವಲ್ಪ ಅಷ್ಟೇ. ಎಮ್ ಟೆ ಎಮ್ ಟೆಕ್ ಅಂತ ಚೆನ್ನಾಗಿದೆ ಸರ್ ಬ್ರಾಂಡ್ ಇದು. ಕರ್ನಾಟಕದಾದ್ಯಂತ ಫ್ರೀ ಡೆಲಿವರಿ ಕೊಡ್ತಿದ್ದೀವಿ. ಕರ್ನಾಟಕದಿಂದ ಯಾವುದೇ ಮೂಲೆ ಇದ್ರೂ ಕಳಿಸ್ಕೊಡ್ತೀವಿ ಸರ್ ನಾವು. ನಮಗೆ ಅಡ್ವಾನ್ಸ್ ಮಾಡಿದ್ರೆ ಸಾಕು, ಯಾವುದೇ ಮೂಲೆ ಇದ್ರೂ ಕಳಿಸ್ಕೊಡ್ತೀವಿ ಕರ್ನಾಟಕಕ್ಕೆ. ಇದರಲ್ಲಿ ಇದು ನೋಡಿ, ಇದು ಎಪ್ಪತ್ತೈದು ಹನ್ನೊಂದು ಲಾಕ್ ಬರುತ್ತೆ ಸರ್ ಇದು, ಹನ್ನೊಂದು ಲಾಕು. ಆಮೇಲೆ ಕತ್ತಿಗಳು ಸಿಗ್ತವೆ, ಕತ್ತಿಗಳು ಸಿಗ್ತವೆ, ಪೈಪ್ ಸಿಗ್ತವೆ, ಅಲ್ಯೂಮಿನಿಯಂ ಪೈಪು ಎಲ್ಲ ಥರದವು ಸಿಗ್ತವೆ ಸರ್ ನಮ್ಮ ಹತ್ರ. ಲಾಕು, ಒಳಗಡೆ ಪೈಪು ಎಲ್ಲ ಸಿಗ್ತವೆ. ಒಂದು ವರ್ಷದವರೆಗೂ ವಾರಂಟಿ ಗ್ಯಾ ಪೈಪಿಗೆ ಕೊಡ್ತೀವಿ ಸರ್. ಪೈಪು, ಲಾಕು ಯಾವ್ದು ಮುರಿದೋದ್ರೂ ಫ್ರೀಯಾಗಿ ನಿಮ್ಮ ಹತ್ರ ಹತ್ತು ರೂಪಾಯಿ ಕಾಸ್ಟ್ ಇಸ್ಕೊಂಡಂಗೆ ಚೇಂಜ್ ಮಾಡ್ಕೊಡ್ತೀವಿ ಸರ್ ಒಂದು ವರ್ಷದಲ್ಲಿ.
ಇಷ್ಟು ಕ್ವಾಲಿಟಿ ಬಗ್ಗೆ ಹೇಳ್ತೀವಿ. ನಮ್ಮಲ್ಲಿ ಒಳ್ಳೆ ಪ್ರೈಸಿಗೆ ಮಾಡ್ಕೊಡ್ತೀವಿ. ಯಾರು ಕೊಟ್ಟಿರ್ಬಾರ್ದು ಆ ಪ್ರೈಸಿಗೆ ಮಾಡ್ಕೊಡ್ತೀವಿ. ರೈತರಿಗೆ ಸಬ್ಸಿಡಿನೂ ಮಾಡಿಸ್ಕೊಡ್ತೀವಿ. ಬನ್ನಿ, ತಗೊಳ್ರಿ, ಯೂಸ್ ಮಾಡ್ಕೊಳ್ರಿ. ಎಲ್ಲರಿಗೂ ಒಳ್ಳೇದಾಗಲಿ.